ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಪೂರ್ವ ವಲಯದಲ್ಲಿ ಅಂಚೆ ಕಚೇರಿಗಳಿಗೆ ಬೀಗ ಮುದ್ರೆ ಹಾಕಿರುವ ಬಗ್ಗೆ ಪಾಲಿಕೆಯ ಒಡೆತನದ ಸೆಂಟ್ ಜಾನ್ ರಸ್ತೆಯಲ್ಲಿರುವ ಮಳಿಗೆ ಸಂಖ್ಯೆ ಒಂದು ಹಾಗೂ ವಸಂತನಗರ ಮಾರುಕಟ್ಟೆಯ ನೆಲ ಅಂತಸ್ತಿನ ಅಂಚೆ ಕಚೇರಿ ಇಲಾಖೆಗಳು ಕಾರ್ಯನಿರ್ವಹಿಸುತ್ತಿದ್ದು, ಸರದಿ ಮಳಿಗೆಗಳಿಗೆ ಪಾಲಿಕೆಯ ನಿರ್ಣಯದ ವಿಷಯದ ಸಂಖ್ಯೆ ಹದಿನೆಂಟು ಬಾರ್ ಹದಿಮೂರು ಬಾರ್ ಹದಿನಾಲ್ಕು ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಹದಿನಾಲ್ಕರ ನಿರ್ಣಯದಂತೆ ಬಾಡಿಗೆಯನ್ನ ಪರಿಷ್ಕರಿಸಲಾಗಿರುತ್ತೆ. ಸೆಂಟ್ ಜಾನ್ಸ್ ರಸ್ತೆಯಲ್ಲಿರುವ ಅಂಚೆ ಕಚೇರಿಯ ಸಾವಿರದ ಆರುನೂರ ಅರವತ್ತೈದು ಚದರ ಗಡಿಗಳಷ್ಟು ಸರದಿ ಇಲಾಖೆಯವರು ಏಪ್ರಿಲ್ ಎರಡು ಸಾವಿರದ ಹದಿನಾಲ್ಕರಿಂದ ಹಳೆಯ ಬಾಡಿಗೆಯನ್ನ ಪಾವತಿಸುತ್ತಿದ್ದು, ಪರಿಷ್ಕೃತ ಬಾಡಿಗೆಯನ್ನ ಪುರಸ್ಕರಿಸುವುದಿಲ್ಲ. ಈ ಸಂಬಂಧ ಹಲವಾರು ಬಾರಿ ನೋಟಿಸ್ ಜಾರಿ ಮಾಡಿದ್ರೂ ಪರಿಷ್ಕರಣೆಯ ಬಾಡಿಗೆ ಗುತ್ತಿಗೆ ಮೊತ್ತವನ್ನ ಪಾವತಿಸದೇ ಇದ್ದ ಕಾರಣ ಮಾನ್ಯ ವಲಯ ಆಯುಕ್ತರವರ ಆದೇಶದಂತೆ ದಿನಾಂಕ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಆರು ಗಂಟೆಯ ಸಮಯದಲ್ಲಿ ಸದರಿ ಮಳಿಗೆಗಳಿಗೆ ಬೀಗ ಹಾಕಲಾಗಿದೆ.
ಹಲೋ, ಯಾರಿಲ್ಲ, ಇವರು ಇಲ್ಲಿ ಒಬ್ರು ಬಂದು ನಿಮ್ಮ office ಬ್ಯಾಗ್ ಇದಕ್ಕೆ ಸೀಲ್ ಮಾಡ್ತಾ ಇದ್ದಾರೆ. ಹ? ಅದಲ್ಲ, ಇದಕ್ಕೆ ಸೀಲ್ ಮಾಡ್ತಾ ಇದ್ದಾರೆ ನಿಮ್ಮ ಇದು ಬೀಗಕ್ಕೆ, post office ಇದು. ಯಾರದು?
ಬಿ ಬಿ ಎಂ ಪಿ ಅವ್ರು ಸರ್, ಬಾಡಿಗೆ ಕಟ್ಟಿಲ್ಲ.
ಯಾರು ಯಾರು ಸರ್ ನೀವು?
ನೀ ಮಾಡ್ತಾರೆ, ನೀ ಮಾಡ್ತಾರೆ.
B B M P ಅವರಂತೆ.
ಟ್ಯಾಕ್ಸ್ ಕಟ್ಟಿಲ್ಲ ಅಂತೆ.
ಟ್ಯಾಕ್ಸ್ ಕಟ್ಟಿಲ್ಲ ಅಂತ. ಹಾ.
சார், அளவு அவங்க இருக்க சொல்ல பண்ணலாம் இல்லையா
ಅಯ್ಯ, ಇಷ್ಟೊತ್ತು
ಕೊಡ್ಬೇಕಾ
சார்?
ನೀನು?
ಸರ್? ಇವರು ಫೋನ್ ಕೊಡ್ಬೇಕಂತ.
ಹಾಂ, ಇಷ್ಟು
சார், அவங்க இருக்க சொல்ல எல்லாம் ஆபீஸார் இருக்க சொல்ல பண்ணலாம் இல்லையா சார்?
ಹಲೋ
ಹಂಗೆಲ್ಲ ಮಾಡಂಗಿಲ್ಲ ಅಮ್ಮ, ಅದು ಕಟ್ಟಿಲ್ಲ ಅಮ್ಮ, ಆಲ್ರೆಡಿ ಹೋಗಿದೆ ನೋಟಿಸ್ ಇದೆ.
ಬೇಗ ಬೇಗ ಹಾಕೋ. ಹೇಯ್, ಸೀಲ್ ಹಾಕೋ.
ಸರ್, ಫೋನ್
ಇದು ಸುತ್ತದು.
ಸರ್, ಫೋನ್ ಕೊಡ್ಲಿಕ್ಕೆ ಹೇಳಿ ನಿಮಗೆ.
சார், ஃபோன் பேசுகிறேன் சார்.
Post master.
ಸೀಲಾಕ್ ಸುತ್ತ.
ಇಲ್ಲ ಸರ್. ಹಾ, ಮುನಿಯಮ್ಮ ಮುನಿಯಮ್ಮ ಬಂದ್ರು. ಮುನಿಯಮ್ಮ ಇದ್ದಾರೆ. ಆಯ್ತು ಆಯ್ತು. ಅಲ್ಲ, ಅವರು ಸೀಲ್ ಹಾಕಿದ್ರು, ಓಪನ್ ಮಾಡಬೇಕು ಇದಕ್ಕೆ ಎಲ್ಲ ಇದು ಹಾಕಿದ್ರು, ಸೀಲ್ ಹಾಕಿದ್ರು. ಹಾ, ಹಾಕಿದ್ರು, ಹಾಕ್ತಾ ಇದ್ದಾರೆ. ಸರಿ, ಆಯ್ತು ಸರ್.
ಕೊಡು.
ಬ್ಯಾಗ್.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.